ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು, ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ, ಜನರೇ ಮೆಚ್ಚಿದ.
ವೆಂಕಟೇಶ್ ಸರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮಗೆ ಬೆಡ್ಶೀಟ್ ಕಟ್ಟಿದ್ದಕ್ಕೆ ಧನ್ಯವಾದಗಳು.
ಹುಟ್ಟುಹಬ್ಬದಕ್ಕೆ ಶುಭಾಶಯಗಳು.
ಎಸ್ ಆರ್ ವೆಂಕಟೇಶ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅದರ ಪ್ರಯುಕ್ತ ನಮ್ಮ ಆಶ್ರಮಕ್ಕೆ ಬಂದು ಎಲ್ಲರಿಗೆ ಬೆಡ್ಶೀಟ್ ಕೊಟ್ಟಿದ್ದಾರೆ.
ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿದ್ದನು. ಒಂದು ಮುತ್ತಿನ ಕಥೆ, ಮುತ್ತು ರಾಜನ ಕಥೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ, ನೀ ನಾಳೆ ನಂಬಿ ಬದುಕೋ ಕಂದ. ಯುವರಾಜ ನೀನು, ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು. ಕಾದರು ನೋಡಲು ನಿನ್ನ ಮುಖ, ತಿಳಿಯೋ ಅವರ ಕಷ್ಟ ಸುಖ, ಭೋಗವ ಬಿಟ್ಟವ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿ.
ನಮಸ್ಕಾರ. ಇಲ್ಲಿ ನಮ್ಮ ಸ್ನೇಹಿತರಾದ ಸುರೇಶ್ ಅವರು ಈ ಆಶ್ರಮನ ನಮಗೆ ತೋರಿಸಿದ್ರು. ನಾವು ಬೇರೆ ಆಶ್ರಮಕ್ಕೆ ಕೊಡ್ತಾಯಿದ್ದೋ, ಸುಬ್ರಹ್ಮಣ್ಯ ನಗರ, ಗಾಯತ್ರಿ ನಗರ, ಆರ್ ಆರ್ ನಗರ ಅಲ್ಲಿ ಇದು ಮಾಡ್ತಿದ್ದೋ. ಇಲ್ಲೇ ನಾವು ಹುಟ್ಟಿದ ಊರು ಹೆಸರುಘಟ್ಟ ಪಕ್ಕ ಸಾಸಿವೆಘಟ್ಟ. ಅದರಿಂದ 2-3 ವರ್ಷದಿಂದ ಈ ಆಶ್ರಮಕ್ಕೆ ಕೊಡ್ತಾಯಿದ್ದೀವಿ. ಹಾಗಾಗಿ ಯಾರೂ ಇಲ್ಲಿ ಅನಾಥ ಮಕ್ಕಳಲ್ಲ, ಎಲ್ಲ ನಮ್ಮ ಮಕ್ಕಳೇ. ಅದರಿಂದ ಎಲ್ಲ ಪ್ರತಿಯೊಬ್ಬರು ಬಂದು ಈ ಸೇವೆ ಮಾಡಿದ್ರೆ ಅವರು ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ಸೇವೆ ಮಾಡಿದ್ರೆ ನಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ಅದರಿಂದ ಪ್ರತಿಯೊಬ್ಬರು ಬರಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಪ್ಪ. ಎಲ್ಲ ಚೆನ್ನಾಗಿ ಓದಿ, ಚೆನ್ನಾಗಿ ಇದು ಮಾಡಿ. ಎಲ್ಲ ತಂದೆ ತಾಯಿ ಯಾರೂ ಇಲ್ಲ ಅಂತ ತಿಳ್ಕೊಂಬೇಡಿ. ಎಲ್ಲರೂ ನಿಮ್ಮ ತಂದೆ ತಾಯಿ, ಎಲ್ಲರೂ ನಿಮ್ಮ ಅಣ್ಣ ತಮ್ಮಂದಿರು, ಎಲ್ಲರೂ ನಿಮ್ಮ ಅಕ್ಕ ತಂಗಿದಿರು. ಎಲ್ಲರೂ ಒಂದೇ ಮಾತಲ್ಲಿ ಮಾತ್ರ ಹೋಗಿ, ದೇವ್ರು ಒಳ್ಳೇದು ಮಾಡ್ತಾನೆ.